ಡ್ರಗ್ಸ್ ಅನ್ನುವಂಥದ್ದು ಬಹಳ ದೊಡ್ಡ ರೀತಿಯಲ್ಲಿ ಯುವ ಜನತೆಯನ್ನ ಇವತ್ತು ಕಾಲೇಜ್ ಯುವಕ ಯುವತಿಯರ ಕೈಗೆ ಡ್ರಗ್ಸ್ ಸಿಗ್ತಾ ಇರೋದನ್ನು ನೋಡ್ಬೋದು. ಕೇರಳದಿಂದ ಬರ್ತದೆ ಅನ್ನುವಂಥ ಮಾತುಗಳು ಸರಾಸಗಟಾಗಿ ಕೇಳಿ ಬರ್ತಾ ಇತ್ತು. ಖಚಿತ ಮಾಹಿತಿಯ ಮೇರೆಗೆ ಪೊಲೀಸ್ ಇಲಾಖೆ ದಾಳಿಯನ್ನು ಮಾಡುವಾಗ ಸುಮಾರು 3.5 ಕೋಟಿ ರೂಪಾಯಿಗೂ ಅಧಿಕವಾದಂಥ ಡ್ರಗ್ಸ್ ಏನು ಪತ್ತೆ ಆಗ್ತದೆ. ಹಿಂದೂ ಹೆಸರನ್ನಿಟ್ಟುಕೊಂಡು ಒಬ್ಬ ಮುಸಲ್ಮಾನ್ ಈ ಕೃತ್ಯವನ್ನು ಎಸಗ್ತಾ ಇರ್ತಾನೆ. ನಮಸ್ತೆ ವೀಕ್ಷಕರೇ, ಇವತ್ತು ಡ್ರಗ್ಸ್ ಅನ್ನುವಂಥದ್ದು ಬಹಳ ದೊಡ್ಡ ರೀತಿಯಲ್ಲಿ ಯುವ ಜನತೆಯನ್ನು ದಾರಿ ತಪ್ಪಿಸ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರು ಇರ್ಬೋದು, ಪುತ್ತೂರು ಇರ್ಬೋದು, ಅಥವಾ ಉಡುಪಿ ಜಿಲ್ಲೆಯ ಮಣಿಪಾಲ ಇರ್ಬೋದು, ಅನೇಕ ಕಡೆಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಇವತ್ತು ಕಾಲೇಜ್ ಯುವಕ ಯುವತಿಯರ ಕೈಗೆ ಡ್ರಗ್ಸ್ ಸಿಗ್ತಾ ಇರೋದನ್ನು ನೋಡ್ಬೋದು. ಅನೇಕ ಬಾರಿ ಕರಾವಳಿಗೆ ಡ್ರಗ್ಸ್, ಕರಾವಳಿ ಕರ್ನಾಟಕ ಡ್ರಗ್ಸ್ ಎಲ್ಲಿಂದ ಬರ್ತದೆ ಅಂದರೆ ಅದು ಕೇರಳದಿಂದ ಬರ್ತದೆ ಅನ್ನುವಂಥ ಮಾತುಗಳು ಸರಾಸಗಟಾಗಿ ಕೇಳಿ ಬರ್ತಾ ಇತ್ತು. ಆದರೆ ಇದೀಗ ಅದಕ್ಕೆ ಪುಷ್ಟಿ ಕೊಡುವಂಥ ಒಂದು ಪ್ರಕರಣ ಮಂಜೇಶ್ವರ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ದಾಖಲಾಗಿರುವಂಥದ್ದು ಒಂದಷ್ಟು ಮತ್ತಷ್ಟು ಪುಷ್ಟಿಯನ್ನು ಈ ಮಾತುಗಳಿಗೆ ಕೊಟ್ಟಿದೆ. ಯಾಕೆ ಅಂತ ಕೇಳಿದರೆ, ಮಂಜೇಶ್ವರದ ಉಪ್ಪಳ ವ್ಯಾಪ್ತಿಯಲ್ಲಿ ಬರುವಂತಹ ಪತ್ವಾಡಿ ಎಂಬಂಥ ಜಾಗದಲ್ಲಿ ನಿನ್ನೆ ಏನು ಪೊಲೀಸ್ ಇಲಾಖೆ ದಾಳಿಯನ್ನು ಮಾಡ್ತದೆ. ಖಚಿತ ಮಾಹಿತಿಯ ಮೇರೆಗೆ ಪೊಲೀಸ್ ಇಲಾಖೆ ದಾಳಿಯನ್ನು ಮಾಡುವಾಗ ಸುಮಾರು 3.5 ಕೋಟಿ ರೂಪಾಯಿಗೂ ಅಧಿಕವಾದಂಥ ಡ್ರಗ್ಸ್ ಏನು ಪತ್ತೆ ಆಗ್ತದೆ. ಇದರ ಜಾಲವನ್ನು ಭೇದಿಸಿರ್ತಕ್ಕಂಥ ಮಂಜೇಶ್ವರ ಠಾಣೆಯ ಮುಂಭಾಗದಲ್ಲಿ ನಾವು ಇವತ್ತು ನಿಂತಿದ್ದೇವೆ. ಬನ್ನಿ, ಈ ಕುರಿತಂತೆ ಹೆಚ್ಚಿನ ಮಾಹಿತಿ ಏನಿದೆ ತಿಳ್ಕೊಳ್ಳೋಣ. ಎಸ್, ನಾವಿವಾಗಲೇ ನೋಡ್ತಾ ಇದ್ದೇವೆ ದೃಶ್ಯಾವಳಿಯಲ್ಲಿ ಯಾರು ಆರೋಪಿತ ಇದ್ದಾನೆ ಆತನನ್ನು ಪೊಲೀಸರು ಮಹಜರ್ ಇರ್ಬೋದು ಅಥವಾ ಬೇರೆ ಪ್ರಕ್ರಿಯೆಗಳಿಗೋಸ್ಕರ ತೆಗೆದುಕೊಂಡು ಹೋಗ್ತಾ ಇರುವುದನ್ನು, ಕರ್ಕೊಂಡು ಹೋಗ್ತಾ ಇರುವುದನ್ನು ನೋಡ್ತಾ ಇದ್ದೇವೆ. ಎಸ್, ನಾವು ದೃಶ್ಯಾವಳಿಯಲ್ಲಿ ಕಾಣುವಂಥ ಇದೇ ವ್ಯಕ್ತಿ ನಿನ್ನೆ ಏನು ಈ ಘಟನೆಯಲ್ಲಿ ಬಂಧಿಸಲ್ಪಟ್ಟಂಥ ವ್ಯಕ್ತಿ. ಎರಡು ಜನರನ್ನು ಬಂಧನ ಮಾಡ್ತಾರೆ. ಈ ಪ್ರಕರಣದ ಸಾರಾಂಶವನ್ನು ತಿಳ್ಕೊಳ್ಳೋದಾದರೆ, ಏನು ಕಳೆದ ಕೆಲವಾರು ದಿನಗಳ ಹಿಂದೆ, ಅಂದರೆ ಆಗಸ್ಟ್ 30ನೇ ತಾರೀಕು ಮಂಜೇಶ್ವರ ಠಾಣಾ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಮೇಲ್ಪುರಂ ಎಂಬಲ್ಲಿ ಏನು ಅಬ್ದುಲ್ ರೆಹಮಾನ್ ಅನ್ನುವಂಥ ವ್ಯಕ್ತಿ, ಆತ ರವಿ ಅನ್ನುವಂಥ ಹಿಂದೂ ಹೆಸರನ್ನು ಇಟ್ಟುಕೊಂಡು ಡ್ರಗ್ಗನ್ನು ಏನು ಪೆಡ್ಲಿಂಗ್ ಮಾಡ್ತಾ ಇರುವ ಸಂದರ್ಭದಲ್ಲಿ ಪೊಲೀಸರು ಆತನನ್ನು ಬಂಧಿಸುವಂಥ ಕೆಲಸವನ್ನು ಮಾಡ್ತಾರೆ. ಆತನನ್ನು ಬಾಯಿ ಬಿಡಿಸಿದಾಗ, ಆತನನ್ನು ವಿಚಾರಣೆಗೊಳಪಡಿಸಿದಾಗ ಆತ ಇದರ ಮೂಲವನ್ನು ಹೇಳ್ತಾನೆ. ಕರಾವಳಿ ಸೇರಿದಂತೆ ದಕ್ಷಿಣ ಕನ್ನಡ ಜಿಲ್ಲೆ, ಮಣಿಪಾಲ ಈ ಅನೇಕ ಪ್ರದೇಶಗಳಿಗೆ ಡ್ರಗ್ ಎಲ್ಲ ಪೆಡ್ಲಿಂಗ್ ಆಗ್ತಾ ಇರುವಂಥದ್ದು ಅದು ಏನು ಪತ್ವಾಡಿಯ ಈ ಒಂದು ಮನೆಯಿಂದ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾನೆ. ಆ ಮನೆಯನ್ನು ಹುಡುಕಿದಂಥ ಪೊಲೀಸರಿಗೆ, ಆ ಮನೆಯ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಹೊರಟ ಪೊಲೀಸರಿಗೆ ನಿಜವಾಗಿಯೂ ದೊಡ್ಡ ರೀತಿಯಾದಂಥ ಒಂದು ಅಚ್ಚರಿ ಕಾದಿತ್ತು. ಆ ಅಚ್ಚರಿ ಏನು ಅಂತ ಕೇಳಿದರೆ, ಸುಮಾರು ಆ ಮನೆಗೆ ದಾಳಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಸುಮಾರು 3.5 ಕೋಟಿ ರೂಪಾಯಿ ಮೌಲ್ಯದ ಬಹುದೊಡ್ಡ ಪ್ರಮಾಣದ ಏನು ಮಾದಕ ವಸ್ತು ಡ್ರಗ್ಸ್ ಅಲ್ಲಿ ಪತ್ತೆಯಾಗತ್ತೆ. ನಾವೀಗ ಉಪ್ಪಳದ ಪತ್ವಾಡಿ ಅಂತ ಹೇಳಿದರೆ ಎಲ್ಲಿ ಬರುತ್ತೆ ಅಂತ ಕೇಳಿದರೆ, ನಮಗೆ ಗೊತ್ತಿರುವಂತಹದ್ದು ಹಿಂದೂಗಳ ಅತ್ಯಂತ ಶ್ರದ್ಧೆಯ ಕೇಂದ್ರ ಅದು ಕೊಂಡೆಯೂರಿನ ನಿತ್ಯಾನಂದ ಆಶ್ರಮ. ಆ ಆಶ್ರಮಕ್ಕೆ ಹೋಗುವ ದಾರಿಯ ಮುಂಭಾಗದಲ್ಲಿಯೇ ಯಾವ ಈ ಡ್ರಗ್ ಪೆಡ್ಲರ್ ಇದ್ದಾನೆ, ಯಾವೊಬ್ಬ ಈ ಜಿಹಾದಿ ಮಾನಸಿಕತೆ ಇದ್ದಾನೆ, ಅವನ ಮನೆ ಇರುವಂಥದ್ದು. ಆ ಮನೆಯಲ್ಲೇ ಅಸ್ಗರ್ ಅಂತ ಹೇಳಿ ಆತನ ಹೆಸರಿರುವಂಥದ್ದು, ಆಸ್ಕರ್ ಆಲಿ ಆತನ ಹೆಸರಿರುವಂಥದ್ದು. ಆತನ ಮನೆ ನಾವೀಗ ದೃಶ್ಯಾವಳಿಯಲ್ಲಿ ಕಾಣ್ತಾ ಇದ್ದೇವೆ. ಆತನ ಮನೆಯಲ್ಲಿ ಸುಮಾರು 3.5 ಕೋಟಿ ಮೌಲ್ಯದ ಏನು ಡ್ರಗ್ಸನ್ನು ಏನು ಆತ ಸಂಗ್ರಹಿಸಿ ಇಟ್ಟಿದ್ದ. ತನ್ಮೂಲಕವಾಗಿ ಅದನ್ನು ದಕ್ಷಿಣ ಕನ್ನಡ ಜಿಲ್ಲೆಗೆ, ಮಂಗಳೂರಿಗೆ, ಪುತ್ತೂರಿಗೆ, ಬೇರೆ ಬೇರೆ ನಗರಗಳಿಗೆ, ಮಣಿಪಾಲ ಸೇರಿದಂತೆ ಉಡುಪಿ ಈ ಭಾಗಗಳಿಗೆ ಪೆಡ್ಲಿಂಗ್ ಮಾಡಲಿಕ್ಕೆ ಇಲ್ಲಿಂದ ಆತ ರವಾನೆಯನ್ನು ಮಾಡಲಿಕ್ಕೆ ಶೇಖರಿಸಿಟ್ಟಿದ್ದ ಅನ್ನುವಂಥ ಸ್ಫೋಟಕ ಮಾಹಿತಿಯನ್ನು ಪೊಲೀಸರು ಒಂದಷ್ಟು ನಮಗೆ ನೀಡ್ತಾರೆ. ಇದು ಆತನ ಮನೆಯ ದೃಶ್ಯಾವಳಿ ನಾನು ನಿಮಗೆ ಈಗ ತೋರಿಸ್ತಾ ಇರುವಂಥದ್ದು. ಈ ಮನೆಯಲ್ಲೇ ಪೊಲೀಸರು ದಾಳಿ ನಡೆಸಿರುವಂತಹದ್ದು ಮತ್ತು ಆತನನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿದಿರುವಂತಹದ್ದು.
ಇದೀಗ ನಮ್ಮ ಜೊತೆಗೆ ತನಿಖಾ ಪತ್ರಕರ್ತರಾಗಿರುತ್ತ ವಸಂತ ಗಿಳಿಯಾರ್ ಅವರಿದ್ದಾರೆ. ಎಸ್ ವಸಂತ ಗಿಳಿಯಾರ್ ಅವರೇ, ಈ ಘಟನೆಯನ್ನು ನೋಡುವಾಗ ಏನನ್ನಿಸ್ತದೆ?
ಈ ಘಟನೆಯನ್ನು ನೋಡುವಾಗ ಮೊದಲಿಗೆ ನನಗೆ ನಮ್ಮ ಕೇರಳದ ಮಂಜೇಶ್ವರದ ಠಾಣೆಯ ಇನ್ಸ್ಪೆಕ್ಟರ್ ಆದಂಥ ಸಂತೋಷ್ ಕುಮಾರ್ ಅವರಿಗೆ ನಾನು ಮೊದಲಿಗೆ ಅಭಿನಂದನೆಯನ್ನು ಹೇಳಬೇಕು. ಜೊತೆಗೆ ಮನೋಜ್ ಬೇಕಲ್ DYSP ಇವ್ರನ್ನ ಅಭಿನಂದಿಸಬೇಕು. ಇವತ್ತು ಪೊಲೀಸ್ ವ್ಯವಸ್ಥೆಯ ಬಗ್ಗೆ ಮತ್ತು ಪೊಲೀಸಿಂಗ್ ಬಗ್ಗೆ ಒಂದು ಹೆಮ್ಮೆ ಮೂಡುವಂಥ ಒಂದು ಘಟನೆ. ಯಾಕಂದರೆ ಒಂದು 3.5 ಕೋಟಿ ಅಂತ ಒಂದು ದೊಡ್ಡ ಮೊತ್ತದ ಒಂದು ಗಾಂಜಾ, ಅದ್ರ ಜೊತೆಗೆ ಕೆಲವೊಂದಿಷ್ಟು ಡ್ರಗ್ಸ್ಗಳನ್ನು ಒಳಗೊಂಡಿರುವಂಥ ಒಬ್ಬ ಮೇನ್ ಪೆಡ್ಲರ್ ಇರ್ಬೋದು. ಇದಕ್ಕಿಂತ ಇಂಟರ್ನ್ಯಾಷನಲ್ ಲೆವೆಲ್ನ ಪೆಡ್ಲರ್ಗಳನ್ನು ಇವನ ಮೂಲಕ ಪತ್ತೆ ಹಚ್ಚುವಂತಹ ಸಾಧ್ಯತೆಗಳು ನಮಗೆ ಕಾಣಿಸ್ತಾ ಇದೆ. ಹಾಗಾಗಿ ಪೊಲೀಸ್ ಇಲಾಖೆ ಒಂದು ಒಳ್ಳೆಯ ಪೊಲೀಸಿಂಗ್ ಮಾಡಿದ್ದಾರೆ. ಈ ಘಟನೆ ಅನ್ನೋದು ನಮಗೆ ಈಗಾಗಲೇ ಬಹಳ ಹಿಂದಿನಿಂದಲೂ ಚಾಲ್ತಿಯಲ್ಲಿರುವಂಥ ಮಾತು. ಏನು, ಕೇರಳದ ಗಡಿಭಾಗದಿಂದ ಏನು ಅಮಲ ಪದಾರ್ಥಗಳು ಕರಾವಳಿ ಒಟ್ಟಾರೆ ಕೋಸ್ಟಲ್ ಕರ್ನಾಟಕಕ್ಕೆ ರವಾನೆ ಆಗ್ತಿತ್ತು ಎನ್ನುವಂಥದ್ದು ಇದು ಸಾಬೀತಾಗಿರುವಂಥದ್ದು. ಇದು ಒಂದು ಸಣ್ಣ ಒಂದು ಘಟನೆ ಇರಬಹುದು, ಅಂದರೆ ಹಿಡಿದಿರುವಂಥದ್ದು. ಅದು ಮೊತ್ತದ ವಿಷಯಕ್ಕೆ ಹೋದರೆ 3.5 ಕೋಟಿ ಅಂತೇಳಿ ನಮಗೆ ದೊಡ್ಡ ಮೊತ್ತ ಅನಿಸಿದ್ರೂ ಕೂಡ ಇದರ ಹಿಂದೆ ಒಂದು ನೂರಾರು ಕೋಟಿಯ ಒಂದು ವಹಿವಾಟುಗಳು, ಆ ತರಹದ ಪೆಡ್ಲರ್ಗಳನ್ನು ಈ ವ್ಯಕ್ತಿಯ ಮೂಲಕ ಏನು ಅಸ್ಗರ್ ಅಲಿಯನ್ನು ಇವರು ಏನು ಬಂಧಿಸಿದ್ದಾರೆ, ರವಿ ಯಾನೆ ಒಬ್ಬ ಆತ, ಇನ್ನೊಬ್ಬ ಅವನ ಹೆಸರು, ಅವನು ಒಮ್ಮೆ ಹಿಂದೂ ಹೆಸರನ್ನ ಇಟ್ಟುಕೊಂಡು ಈ ದಂಧೆಯನ್ನು ಮಾಡ್ತಾ ಇದ್ದ. ಅವನನ್ನು ಬಂಧಿಸುವ ಮೂಲಕ ಅವನಿಗೆ ಕ್ಲಾಸ್ ತಗೊಂಡು ನಂತರ ಅಸ್ಗರ್ ಅಲಿಯನ್ನು ಬಂಧಿಸಿರುವಂಥದ್ದು. ಹಾಗಾಗಿ ಅಬ್ದುಲ್ ರೆಹಮಾನ್, ಸರಿ, ಅಬ್ದುಲ್ ರೆಹಮಾನ್ ಯಾನೆ ರವಿ ಅಂತೇಳಿ. ಈಗ ಅಸ್ಗರ್ ಅಲಿಯನ್ನ ಸರಿಯಾಗಿ ಕ್ಲಾಸ್ ತಗೊಂಡ್ರೆ ಇದರ ಹಿಂದಿರುವಂಥ ದೊಡ್ಡ ಕಿಂಗ್ಗಳು ಯಾರು ಅನ್ನೋದು ಗೊತ್ತಾಗ್ಬೋದು ಅನ್ಸುತ್ತೆ.
ಎಸ್, ಎಲ್ಲ ಒಂದು ಕಡೆ ದಕ್ಷಿಣ ಕನ್ನಡಕ್ಕೂ ಕೂಡ ಅಥವಾ ನಮ್ಮ ಮಣಿಪಾಲಕ್ಕೆ ಇನ್ನುಳಿದಂಥ ಯಾವ ನಮ್ಮ ಏನು ಕರಾವಳಿ ಪ್ರದೇಶಗಳಿದೆ ಅಲ್ಲಿಗೆಲ್ಲವೂ ಕೂಡ ಇವನೇ ಇಲ್ಲಿಂದಲೇ ಏನು ಮಾದಕ ವಸ್ತುಗಳು ಸಪ್ಲೈ ಆಗ್ತಾ ಇತ್ತು ಅನ್ನುವಂಥದ್ದು ಇದೀಗ ಪೊಲೀಸ್ ತನಿಖೆಯ ಮೂಲಕ ಹೊರಬರ್ತಾ ಇರುವಂಥದ್ದು. ಈ ವಿಚಾರ ಕುರಿತಂತೆ ಏನು ಹೇಳಲಿಕ್ಕೆ?
ನಮ್ಮ ಇಡೀ ಕರಾವಳಿ ಕರ್ನಾಟಕವನ್ನು ಒಂದು ರೀತಿ ಐಕರ್ನಿಯಾದಂತೆ ಈ ಡ್ರಗ್ ಮಾಫಿಯಾ ಆವರಿಸ್ಕೊಂಡ್ಬಿಟ್ಟಿದೆ. ನಿಮಗೆ ಮಕ್ಕಳ ಕೈಗೆ ಚಾಕ್ಲೇಟ್ ಸಿಗೋದಕ್ಕಿಂತ ಬಹಳ ಸುಲಭವಾಗಿ ಗಾಂಜಾಗಳು ಸಿಗ್ತಾ ಇವೆ, ಡ್ರಗ್ಸ್ಗಳು ಸಿಗ್ತವೆ, ಕೆಲವೊಂದು ಮಾದಕ ನಿಷೇಧಿತ ಮಾತ್ರೆಗಳು ಸಿಗ್ತಾ ಇವೆ. ಇದು ಒಂದು ವ್ಯವಸ್ಥಿತವಾದಂಥ ಜಾಲ. ಈ ಮೂಲಕ ನಮ್ಮ ಹೆಣ್ಣು ಮಕ್ಕಳನ್ನು, ವಿದ್ಯಾರ್ಥಿನಿಯರನ್ನು ಬಳಸ್ಕೊಳ್ಳುವಂಥದ್ದು, ದುರುದ್ದೇಶಕ್ಕೆ ಬಳಸ್ಕೊಳ್ಳುವಂಥದ್ದು, ನಮ್ಮ ವಿದ್ಯಾರ್ಥಿಗಳನ್ನು ಬಳಸ್ಕೊಂಡು ಆ ಮಕ್ಕಳ ಇಡೀ ಅವರ ಕೌಟುಂಬಿಕ ವ್ಯವಸ್ಥೆಯನ್ನೇ ಸರ್ವನಾಶ ಮಾಡುವಂಥದ್ದು, ಇಂಥದ್ದನ್ನೆಲ್ಲ ಈ ಡ್ರಗ್ ಮಾಫಿಯಾದ ದಂಧೆ ಹಿಂದಿರುವವರು ಮಾಡ್ತಾಯಿದ್ರು. ಇತ್ತೀಚೆಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ಡ್ರಗ್ ಪೆಡ್ಲರ್ಗಳ ವಿರುದ್ಧ ಒಂದು ಬಹಳ ಮಹತ್ವದ ಒಂದು ನಿರ್ಣಯವನ್ನು ತೆಗೆದುಕೊಂಡಿದೆ. ಆ ಹಿನ್ನೆಲೆಯಲ್ಲಿ ಈ ಏನು ಕಾರ್ಯಾಚರಣೆ ನಮ್ಮ ರಾಜ್ಯದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಆಗಬೇಕು. ಸಾಕಷ್ಟು ದಂಧೆಕೋರರನ್ನ ಅವರು ಸೆರೆ ಹಿಡಿಬೇಕು, ಡ್ರಗ್ ಪೆಡ್ಲರ್ಗಳಿಗೆ ಒಂದು ಗಟ್ಟಿಯಾದ ಸಂದೇಶವನ್ನು ರವಾನಿಸಬೇಕು ಅನ್ನೋದು ನನ್ನ ಅನಿಸಿಕೆ.
ಧನ್ಯವಾದಗಳು ವಸಂತ ಗಿಳಿಯಾರ್.
ಎಸ್, ಈ ಪ್ರಕರಣದಲ್ಲಿ ಇದೀಗ IO ಟೆಲ್ಸನ್ ಅವರು ಏನು ಮಂಜೇಶ್ವರದ ಇನ್ಸ್ಪೆಕ್ಟರ್ ಇದ್ದಾರೆ, ಅವರು ಈ ಪ್ರಕರಣವನ್ನು ತನಿಖೆ ಮಾಡ್ತಾ ಇರುವಂಥದ್ದು. ಅವರು ಇಂಚು ಇಂಚಾಗಿ ಈ ಪ್ರಕರಣದ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ಏನೇನು ಕೈವಾಡ ಇದೆ ಇವರದು, ಏನೇನು ಈ ಆರೋಪಿತರು ಏನೇನು ಮಾಡ್ತಾ ಇದ್ದಾರೆ, ಯಾಕೆ ಅಂತ ಕೇಳಿದರೆ ಪ್ರಮುಖವಾಗಿ ಇಲ್ಲಿರುವಂಥದ್ದು ರವಿ ಅನ್ನುವಂಥ ಒಬ್ಬ ಆರೋಪಿಯನ್ನು ಯಾವಾಗ ಬಂಧಿಸಿದ್ರು, ಆತ ಆ್ಯಕ್ಚುಲಿ ರವಿ ಆಗಿರುವುದಿಲ್ಲ. ಆತನ ಹೆಸರು, ಆತ ಹಿಂದೂ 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 ಹೆಸರನ್ನಿಟ್ಟುಕೊಂಡು ಒಬ್ಬ ಮುಸಲ್ಮಾನ್ ಈ ಕೃತ್ಯವನ್ನು ಎಸಗ್ತಾ ಇರ್ತಾನೆ. ಆತನ ಹೆಸರು ಅಬ್ದುಲ್ ರೈಮಾನ್ ಆಗಿರುತ್ತೆ. ಅಬ್ದುಲ್ ರೈಮಾನ್ ಅಲಿಯಾಸ್ ರವಿ ಆಗಿರ್ತಾನೆ ಆತ. ಇಂಥ ಅನೇಕ ಸ್ಫೋಟಕ ಸಂಗತಿಗಳು ಈ ಪ್ರಕರಣವನ್ನು ಕೆದಕ್ತಾ ಹೋದಾಗ ಹೊರಗೆ ಬರ್ತಾ ಇರುವಂಥದ್ದು. ಸೊ ಆ ಕಾರಣಕ್ಕಾಗಿ ಟೆಲ್ಸನ್ ಅವರು ಇನ್ನೂ ಹೆಚ್ಚಿನ ವಿಚಾರಣೆಯನ್ನು ಈ ಪ್ರಕರಣದ ಕುರಿತಂತೆ ನಡೆಸ್ತಾ ಇದ್ದಾರೆ. ವೀಕ್ಷಕರೇ, ಇದಿಷ್ಟು ಈ ಡ್ರಗ್ಸ್ ಕೇಸಿಗೆ ಸಂಬಂಧಪಟ್ಟಂತೆ ಸಿಕ್ಕಿರ್ತಕ್ಕಂಥ ಮಾಹಿತಿಗಳು. ಇನ್ನಷ್ಟು ಮಾಹಿತಿಗಳು ಪೊಲೀಸರಿಗೆ ಸಿಗ್ತಾ ಇದೆ. ಯಾಕೆ ಅಂತ ಕೇಳಿದರೆ, ದಕ್ಷಿಣ ಕನ್ನಡ ಇವತ್ತು ಕರಾವಳಿ ಭಾಗ ಏನಿದೆ, ಕರಾವಳಿ ಕರ್ನಾಟಕ ಏನಿದೆ, ಅಲ್ಲಿಗೆ ಇವತ್ತು ಕಾಲೇಜಿನ ಯುವಕರು ಯುವತಿಯರು ಇವತ್ತು ಡ್ರಗ್ಸ್ ಜಾಲದಲ್ಲಿ ಬಿದ್ದು ತಮ್ಮ ಬದುಕನ್ನು ನಶಿಸಿಕೊಳ್ತಾ ಇದ್ದಾರೆ, ಹಾಳು ಮಾಡಿಕೊಳ್ತಾ ಇದ್ದಾರೆ. ಅದಕ್ಕೆಲ್ಲ ಕಾರಣ ಸ್ವರೂಪರಾಗಿರ್ತಕ್ಕಂಥ ಯಾರು ಈ ಆರೋಪಿತರಿದ್ದಾರೆ, ಅವರನ್ನು ಇವತ್ತು ಹೆಡೆಮುರಿ ಕಟ್ಟುವಂಥ ಕೆಲಸವನ್ನು ಮಂಜೇಶ್ವರದ ಪೊಲೀಸರು ಮಾಡಿದ್ದಾರೆ, ಕೇರಳದ ಮಲಪ್ಪುರಂನ ಪೊಲೀಸರು ಮಾಡಿದ್ದಾರೆ, ಕಾಸರಗೋಡು ಅವರ ಪೊಲೀಸರು ಮಾಡಿದ್ದಾರೆ. ಏನು DYSP ಆಗಿರ್ತಕ್ಕಂಥ ಮನೋಜ್ ಕುಮಾರ್ ಅವರು, SP ಆಗಿರ್ತಕ್ಕಂಥ ಶಿಲ್ಪಾ ಅವರು, ಯಾಕೆಂತ ಕೇಳಿದರೆ ಒಬ್ಬ ಹೆಣ್ಣು ಮಗಳಾಗಿ ಖಡಕ್ ಆಗಿರ್ತಕ್ಕಂಥ ಒಬ್ಬ SP Shilpa ಅವರು, ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಾಚರಣೆ ನಡೆದಿರತಕ್ಕಂಥದ್ದು. ಈ ಕಾರ್ಯಾಚರಣೆಯಲ್ಲಿ ಸುಮಾರು 3.5 ಕೋಟಿ ರೂಪಾಯಿ ಮೌಲ್ಯದ ಏನು ಡ್ರಗ್ಸ್ ವಶ ಆಗಿರುವಂಥದ್ದು. ಈ ಪ್ರಕರಣಕ್ಕೆ ಇನ್ನಷ್ಟು ಏನು ಮಹತ್ವವನ್ನು ಹೆಚ್ಚಿಸಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇದನ್ನು ತನಿಖೆ ಮಾಡ್ತಾ ಹೋದಾಗ ಇದರ ಹಿಂದೆ ಎಲ್ಲೋ ಒಂದು ಕಡೆ ಜಿಹಾದಿನ ಕೈಗಳು, ಕಾಣದ ಕೈಗಳು ಇರುವಂಥದ್ದು ಮತ್ತು ಜಿಹಾದ್ ಚಟುವಟಿಕೆಗಳಿಗೆ ಇದು ಎಲ್ಲವೂ ಕೂಡ ಈ ಹಣಗಳ ವಿನಿಮಯಗಳು, ಇನ್ನುಳಿದಂತೆ ಅನೇಕ ಮಾಹಿತಿಗಳು ಈ ಪ್ರಕರಣದಿಂದ ಹೊರ ಬರ್ತಾ ಇರುವಂಥದ್ದು ಬಹಳ ಸ್ಫೋಟಕವಾಗಿರ್ತಕ್ಕಂಥ ಸಂಗತಿಯಾಗಿರುವಂಥದ್ದು ನಿಜಕ್ಕೂ ಆಶ್ಚರ್ಯವಾಗಿದೆ. ಅದೇ ರೀತಿ ಈ ಪ್ರಕರಣದಲ್ಲಿ ಇನ್ನೂ ಇನ್ನೂ ಯಾರ್ಯಾರಿದ್ದಾರೆ, ಇದರ ಹಿಂದೆ ಯಾರ್ಯಾರಿದ್ದಾರೆ ಅನ್ನುವಂಥ ತನಿಖೆಗಳನ್ನು ಕೂಡ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕೂಡ ಅಥವಾ ಮಣಿಪಾಲ ಈಗಾಗಲೇ ತನಿಖೆಯಲ್ಲಿ ಬಂದಿರುವಂತೆ ಆ ಭಾಗಕ್ಕೂ ಕೂಡ ಯಾರ್ಯಾರು ಪೆಡ್ಲರ್ಗಳಿದ್ದಾರೆ ಅನ್ನುವಂಥ ತನಿಖೆಯನ್ನು ಕೂಡ ಕೇರಳ ಪೊಲೀಸರು ಮಾಡಿದರೂ ಕೂಡ ಮುಂದಿನ ದಿನಗಳಲ್ಲಿ ಆಶ್ಚರ್ಯವಿಲ್ಲ ಅಂತಲೇ ಹೇಳ್ಬೋದು. ಎಸ್, ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಮಸ್ಕಾರ. ಡ್ರಗ್ಸ್ ಅನ್ನುವಂಥದ್ದು ಬಹಳ ದೊಡ್ಡ ರೀತಿಯಲ್ಲಿ ಯುವ ಜನತೆಯನ್ನ ಇವತ್ತು ಕಾಲೇಜ್ ಯುವಕ ಯುವತಿಯರ ಕೈಗೆ ಡ್ರಗ್ಸ್ ಸಿಗ್ತಾ ಇರೋದನ್ನು ನೋಡ್ಬೋದು. ಕೇರಳದಿಂದ ಬರ್ತದೆ ಅನ್ನುವಂಥ ಮಾತುಗಳು ಸರಾಸಗಟಾಗಿ ಕೇಳಿ ಬರ್ತಾ ಇತ್ತು. ಖಚಿತ ಮಾಹಿತಿಯ ಮೇರೆಗೆ ಪೊಲೀಸ್ ಇಲಾಖೆ ದಾಳಿಯನ್ನು ಮಾಡಿದಾಗ ಸುಮಾರು 3.5 ಕೋಟಿ ರೂಪಾಯಿಗೂ ಅಧಿಕವಾದಂಥ ಡ್ರಗ್ಸ್ ಏನು ಪತ್ತೆ ಆಗ್ತದೆ. ಹಿಂದೂ ಹೆಸರನ್ನಿಟ್ಟುಕೊಂಡು ಒಬ್ಬ ಮುಸಲ್ಮಾನ್ ಈ ಕೃತ್ಯವನ್ನು ಎಸಗ್ತಾ ಇರ್ತಾನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.